ನಾಮಪತ್ರ ಕೊನೆಯ ದಿನ 9 ಜನ ನಾಮಪತ್ರ ಸಲ್ಲಿಕೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಗೆ ಮೇ 13ರಂದು 9 ಜನ ನಾಮಪತ್ರ ಸಲ್ಲಿಸಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಡಾಕ್ಟರ್ VB Raju, Hanumakshi Googi, Parameshwar Kale, ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಹನುಮಾಕ್ಷಿ ಗೂಗಿ, ಕೋಶಾಧ್ಯಕ್ಷ ಸ್ಥಾನಕ್ಕೆ ಸಂಜು ದುಮಕ್ನಾಲ್, ಕಾರ್ಯಕಾರಿ ಸಮಿತಿ ಮಹಿಳಾ ಮೀಸಲು ಸ್ಥಾನಕ್ಕೆ ಸುವರ್ಣ ಸುಡ್ಕೋರ್, ಕಾರ್ಯಕಾರಿ ಸಮಿತಿ SC ST ಮೀಸಲು ಸ್ಥಾನಕ್ಕೆ ಡಾಕ್ಟರ್ ಅನಿಲ್ ಮೇತ್ರಿ, ಪರಮೇಶ್ವರ್ ಕಾಳೆ, ಕಾರ್ಯಕಾರಿ ಸಮಿತಿ ಸಾಮಾನ್ಯ ಸ್ಥಾನಕ್ಕೆ ಸಂತೋಷ್ ಮಹಾಲೆ ನಾಮಪತ್ರ ಸಲ್ಲಿಸಿದ್ದಾರೆ ಎಂದು ಚುನಾವಣಾಧಿಕಾರಿ CS Neginhal ಅವರು ತಿಳಿಸಿದ್ದಾರೆ.
2025 ಕರ್ನಾಟಕ ವಿದ್ಯಾವರ್ಧಕ ಸಂಘದ ಒಂದು ಚುನಾವಣೆ, ಇಂಥ ಒಂದು ಚುನಾವಣೆಗೆ ಅಧ್ಯಕ್ಷ ಸ್ಥಾನಕ್ಕೆ ನಾನು ಉಮೇದುವಾರರಾಗಿ ನಾನು ಪರಮೇಶ್ವರ್ ಶಂಕರಪ್ಪ ಕಾಳೆ, ನನ್ನ ಒಂದು ವಿದ್ಯಾರ್ಥಿ MSW LLB ಇಂಥ ಒಂದು ವಿದ್ಯಾರ್ಥಿಯನ್ನು ಹೊಂದಿರುವಂತಹ ನಾನು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಜಿಲ್ಲಾಧ್ಯಕ್ಷರಾಗಿ ಸತತ ಒಂದು 15 ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಕನ್ನಡ ನಾಡು ನುಡಿ ಭಾಷೆ ಜಲ ವಿಷಯದಲ್ಲಿ ಯಾವುದೇ ಒಂದು ರಾಜಿ ಇಲ್ಲದೆ ಅಂತಹ ಒಂದು ಹೋರಾಟ ಮಾಡಿದ್ದೇನೆ. ಅನೇಕ ಹೋರಾಟಗಳಲ್ಲಿ ನಮಗೆ ಒಂದು ಪೊಲೀಸ್ ಕೇಸ್ ಹಾಕಿ ನಮ್ಮ ಬಂಧನ ಮಾಡಿದ್ರು ಕೂಡ ನಾನು ಒಂದು ಯಾವುದೇ ಒಂದು ರಾಜಿ ಇಲ್ಲದಂತಹ ಒಂದು ಹೋರಾಟ ಮಾಡಿದ್ದೇನೆ. ಆದ್ದರಿಂದ ದಿವಂಗತ ಪಾಟೀಲ್ ಪುಟ್ಟಪ್ಪನವರು ಹಾಗೂ ದಿವಂಗತ ಮೋಹನ್ ನಾಗಮ್ಮನವ್ರ ಜೊತೆ ಒಂದು ಒಡನಾಟ ಹೊಂದಿ ಇಂಥ ಒಂದು ಪ್ರತಿಷ್ಠಿತ ಕನ್ನಡ ನಾಡಿಗೋಸ್ಕರ ಮತ್ತು ಕನ್ನಡ ಭಾಷೆಗೋಸ್ಕರ ಹಗಲಿರುಳು ದುಡಿದಂತಹ ಒಂದು ವಿದ್ಯಾವರ್ಧಕ ಸಂಘ, ಇಂಥ ಒಂದು ಪ್ರತಿಷ್ಠಿತ ವಿದ್ಯಾವರ್ಧಕ ಸಂಘವನ್ನು ಉತ್ತುಂಗಕ್ಕೆ ಒಯ್ಯಲು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಸಂಸ್ಥೆಯನ್ನು ಒಯ್ಯಲು ನಾವು ಕೂಡ ಬಹಳ ಪಣ ತೊಟ್ಟಿದ್ದೇವೆ. ಆದ್ದರಿಂದ ನಾನು ಯುವಕನಾಗಿದ್ದು ಮತ್ತು ಒಳ್ಳೆಯ ಒಂದು ಶಿಕ್ಷಣವನ್ನು ಪಡೆದಿದ್ದು ಮತ್ತು ಸಾಹಿತ್ಯಗಳ ಜೊತೆ ಕೂಡ ಮತ್ತು ಅನೇಕ ವಿದ್ವಾಂಸರ ಜೊತೆ ನಾನು ಒಡನಾಟ ಹೊಂದಿದ್ದು, ಇಂಥ ಒಂದು ನನ್ನಂತಹ ಯುವಕರಿಗೆ ನೀವು ಅತ್ಯಮೂಲ್ಯವಾದಂತಹ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ನನ್ನನ್ನು ಆರಿಸಿ ತರಬೇಕು. ಹೋರಾಟಗಾರರಿಗೆ ನಿಮ್ಮ ಅತ್ಯ ಅಮೂಲ್ಯವಾದಂತಹ ಮತವನ್ನು ಕೊಟ್ಟು ಪ್ರಚಂಡ ಪ್ರಚಂಡ ಬಹುಮತದಿಂದ ಆರಿಸಿ ವಿದ್ಯಾವರ್ಧಕ ಸಂಘವನ್ನು ಉತ್ತುಂಗಕ್ಕೆ ಒಯ್ಯಲು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಭಾಷೆಯನ್ನು ಬೆಳೆಸಲು ನನ್ನಂತಹ ಹೋರಾಟಗಾರರಿಗೆ ನೀವು ಮತವನ್ನು ನೀಡಬೇಕಂತೇಳಿ ಒಕ್ಕೂರಿನಿಂದ ಎಲ್ಲಾ ಸಾಹಿತಿಗಳಿಗೆ ಮತ್ತು ಎಲ್ಲ ವಿದ್ಯಾವರ್ಧಕ ಸಂಘದ ಎಲ್ಲಾ ಸದಸ್ಯರಿಗೆ ಮೂಲಕ ಒಂದು ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ದಯವಿಟ್ಟು ನನಗೆ ಓಟನ್ನು ಹಾಕ್ಬೇಕಂತೇಳಿ ಈ ಮೂಲಕ ನನ್ನನ್ನ ವಿನಂತಿ.
ಎಲ್ಲ ವಿದ್ಯಾವರ್ಧಕ ಸಂಘದ ಸದಸ್ಯರಿಗೆ ನನ್ನ ನಮಸ್ಕಾರಗಳು. ನಾನು ಸುವರ್ಣ ಸುರ್ಕೋಡ್, ವಕೀಲರು, ಕವಿತ್ರಿ, ಸಾಹಿತಿ, ಸಮಾಜ ಸೇವಕಿ ಹಾಗೂ ಲಯನ್ಸ್ ಕ್ಲಬ್ ಸೆಕ್ರೆಟರಿ, ಅಷ್ಟೇ ಅಲ್ಲದೆ ಕ್ರೀಡಾಪಟು, ಹಾಗೆ ಮಹಿಳಾ ಮತ್ತು ಮಕ್ಕಳ ಕ್ಷೇಮಾಭಿವೃದ್ಧಿ ಸಂಸ್ಥೆ ಅಂತ ಆ ಸಂಸ್ಥೆಯ ಅಧ್ಯಕ್ಷರು.
ನಾನು ಇಂದು ವಿದ್ಯಾವರ್ಧಕ ಸಂಘದಲ್ಲಿ ನಡೆಯುತ್ತಿರುವ ಚುನಾವಣೆಯಲ್ಲಿ ಮಹಿಳಾ ಮೀಸಲಾತಿ ಕಾರ್ಯಕಾರಿ ಸಮಿತಿಯಲ್ಲಿರುವಂಥ ಮಹಿಳಾ ಮೀಸಲಾತಿ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರ ಆಶೀರ್ವಾದ ನನಗೆ ಇರಲಿ. ನಾನು ಮಹಿಳಾ ಅಭ್ಯರ್ಥಿ ಸ್ಥಾನದಿಂದ ಆರಿಸಿ ಬಂದರೆ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಮಹಿಳಾ ಸದಸ್ಯರಿದ್ದಾರೆ. ಅವರೆಲ್ಲರಿಗೂ ಸಾಂಸ್ಕೃತಿಕವಾಗಿ ಹಾಗೂ ಸಾಹಿತ್ಯಿಕವಾಗಿ ಹಲವಾರು ಚಟುವಟಿಕೆಗಳಲ್ಲಿ ಎಲ್ಲರನ್ನು ತೊಡಗಿಸಿಕೊಳ್ಳಲು ಅವಕಾಶ ಮಾಡಿಕೊಡುತ್ತೇನೆ ಹಾಗೂ ಸ್ಪಂದಿಸುತ್ತೇನೆ. ದಯಮಾಡಿ ನನಗೆ ತಮ್ಮೆಲ್ಲರ ಆಶೀರ್ವಾದ ಇದ್ದು ತಾವು ನನಗೆ ವೋಟ್ ಮಾಡಿ ಆರಿಸಿ ತರಬೇಕಾಗಿ ತಮ್ಮಲ್ಲಿ ವಿನಂತಿ. ಸುವರ್ಣ ಸುರಕೋಡ್, ವಕೀಲರು, ಧಾರವಾಡ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.